ಇನ್ಸ್ಟಂಟ್ ಎನರ್ಜಿ ಡ್ರಿಂಕ್ಸ್ಗಳ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಯಾವುದೇ ಪೇಯವನ್ನ ನಾವು ಸೇವನೆ ಮಾಡಿದಾಗ ಅದು ಸರಿಯಾಗಿ ನಮ್ಮ ದೇಹವನ್ನು ಹೈಡ್ರೇಟ್ ಮಾಡಬೇಕು. ಪೇರು ಹಣ್ಣು ಅಂತ ಕರೀತಾರೆ. ಇದರಲ್ಲಿ ಅತಿ ಹೆಚ್ಚು ಎಲೆಕ್ಟ್ರೋಲೈಟ್ಸ್ಗಳ ಒಂದು ಅಂಶಗಳಿರ್ತವೆ. ಮಾರುಕಟ್ಟೆಯಲ್ಲಿ ಸಿಗ್ತಕ್ಕಂಥ ಈ ಕೋಲ್ಡ್ ಡ್ರಿಂಕ್ಸ್ ಅನ್ನು ಕುಡಿತಾ ಇದ್ದೇವೆ, ಅದು ಮೋಸ್ಟ್ ಡೇಂಜರ್. ಆಮೇಲೆ ಕ್ಯಾನ್ಸರ್ ಬರಲಿಕ್ಕೆ ಮೂಲ ಕಾರಣ, BP sugar ಬರಲಿಕ್ಕೆ, ಥೈರಾಯ್ಡ್ ಬರಲಿಕ್ಕೆ, ಸಂಧಿವಾತ ಬರಲಿಕ್ಕೆ, ಚರ್ಮ ರೋಗಗಳು ಬರಲಿಕ್ಕೆ, ಇಮ್ಯುನಿಟಿ ಕಮ್ಮಿ ಆಗಲಿಕ್ಕೆ, ಇದಕ್ಕೆಲ್ಲ ಮೂಲ ಕಾರಣವೇ ನಾವು ಏನು ಕೋಲ್ಡ್ ಡ್ರಿಂಕ್ಸ್ಗಳಂತ ಕುಡಿತೇವಲ್ಲ, ಸಾಫ್ಟ್ ಡ್ರಿಂಕ್ಸ್ಗಳು, ಅವುಗಳು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಈ ಇನ್ಸ್ಟಂಟ್ ಎನರ್ಜಿ ಡ್ರಿಂಕ್ಸ್ಗಳ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ತ್ವರಿತವಾಗಿ ನಮ್ಮ ದೇಹವನ್ನ ಕ್ರಿಯಾಶೀಲಗೊಳಿಸಿ ಎನರ್ಜೆಟಿಕ್ ಆಗಿ ನಮ್ಮ ದೇಹದಲ್ಲಿ ಒಂದು ಒಳ್ಳೆಯ ಸ್ಫೂರ್ತಿಯನ್ನು ತುಂಬತಕ್ಕಂಥ ಕೆಲವೊಂದಿಷ್ಟು ಪೇಯಗಳು. ಅಂದ್ರೆ ಯಾವುದೇ ಪೇಯವನ್ನ ನಾವು ಸೇವನೆ ಮಾಡಿದಾಗ ಅದು ಸರಿಯಾಗಿ ನಮ್ಮ ದೇಹವನ್ನು ಹೈಡ್ರೇಟ್ ಮಾಡಬೇಕು. ಅದು ಹೈಡ್ರೇಟ್ ಮಾಡಬೇಕು ಅಂತ ಹೇಳಿದ್ರೆ ಅದರಲ್ಲಿ ಎಲೆಕ್ಟ್ರೋಲೈಟ್ಸ್ಗಳು ಬೇಕು. ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ಹಾಗೆಯೇ ಕ್ಯಾಲ್ಸಿಯಂ, ಇಂಥವೆಲ್ಲ ಎಲೆಕ್ಟ್ರೋಲೈಟ್ಸ್ಗಳಿದಾವೆ. ಆ ಎಲ್ಲ ಆ ಒಂದು ಎಲೆಕ್ಟ್ರೋಲೈಟ್ಸ್ಗಳ ಅಂಶಗಳು ಆ ಡ್ರಿಂಕ್ಸ್ಗಳಲ್ಲಿ ಇದ್ದರೆ ಅಂದ್ರೆ ಮಾತ್ರ ಅದು ನಮ್ಮ ಬಾಡಿಗೆ ಅಬ್ಸರ್ವ್ ಆಗುತ್ತೆ, ಹೈಡ್ರೇಟ್ ಆಗುತ್ತೆ ಶರೀರ. ಯಾವಾಗ ದೇಹ ಹೈಡ್ರೇಟ್ ಆಗುತ್ತೆ ಅವಾಗ ಮಾತ್ರ ಶರೀರದಲ್ಲಿ ಎನರ್ಜಿ ಇನ್ಸ್ಟೆಂಟ್ ಆಗಿ ನಮಗೆ ಸಿಗ್ತದೆ. ನಾವು ಏನೇನೋ ಕೆಮಿಕಲ್ ಡ್ರಿಂಕ್ಸ್ಗಳನ್ನ ಕುಡಿಯೋದ್ರಿಂದ ಅದರಿಂದ ನಮಗೆ ಎನರ್ಜಿ ಸಿಗೋದಿಲ್ಲ, ನಶೆ ಆಗ್ತದೆ. ಈ ಕೆಲವು ಜನ ಟೀ, ಕಾಫಿ ಇಂಥವೆಲ್ಲ ಕುಡಿತಿರ್ತಾರೆ, ಅದರಿಂದ ನಶೆ ಆಗುತ್ತೆ ಹೊರತು ನಮ್ಮ ಮೆದುಳಿಗೆ ಖುಷಿ ಆಗೋದಿಲ್ಲ. ಮೆದುಳಿಗೂ ಖುಷಿ ಆಗಬೇಕು, ಶರೀರಕ್ಕೂ ಕೂಡ ಆ ಒಂದು ಮಿನರಲ್ಸ್ಗಳ ಒಂದು ಎಲೆಕ್ಟ್ರೋಲೈಟ್ಸ್ಗಳ ಅಬ್ಸಾರ್ಪ್ಷನ್ ಆಗಬೇಕು. ಅದರಲ್ಲಿರ್ತಕ್ಕಂಥ ವಿಟಮಿನ್ಸ್ ಆಗಿರ್ಬೋದು, ಪ್ರೋಟೀನ್ ಅಂಶ ಆಗಿರ್ಬೋದು, ಫೈಬರ್ನ ಅಂಶ ಆಗಿರ್ಬೋದು, ಅದು ಶರೀರಕ್ಕೆ ಚೆನ್ನಾಗಿ ಅಬ್ಸಾರ್ಬ್ ಆಗಬೇಕು ಅಂತ ಹೇಳಿದ್ರೆ ಅದು ನಮ್ಮ ಶರೀರದಲ್ಲಿ ಅಬ್ಸಾರ್ಬ್ ಆಗಲಿಕ್ಕೆ ಮುಖ್ಯವಾಗಿ ಆ ಒಂದು ಹೈಡ್ರೇಷನ್ಗೆ ಎಲೆಕ್ಟ್ರೋಲೈಟ್ಸ್ಗಳ ಅಗತ್ಯತೆ ಇರ್ತದೆ. ಅದಕ್ಕಾಗಿಯೇ ನಾವು ಅಂತಹ ಒಂದು ನ್ಯಾಚುರಲ್ ಪದಾರ್ಥಗಳನ್ನ ಇನ್ಸ್ಟಂಟ್ ಎನರ್ಜಿಗೆ ಸೇವನೆ ಮಾಡ್ಬೋದು. ಅದರಲ್ಲಿ ಮುಖ್ಯವಾಗಿ ಯಾವ್ಯಾವುದು ಅಂತ ಹೇಳಿದ್ರೆ ಎಲ್ಲ ರೀತಿಯ ಹಣ್ಣುಗಳು.
ಕೆಲವೊಂದಿಷ್ಟು ಹಣ್ಣುಗಳನ್ನು ಹೇಳ್ತೇನೆ ನಿಮಗೆ. ಎಲ್ಲ ಬಗೆಯ ಹಣ್ಣುಗಳಲ್ಲೂ ಇರ್ತದೆ. ಮಾವಿನ ಹಣ್ಣು, ದಾಳಿಂಬೆ, ಪಪ್ಪಾಯ, ದ್ರಾಕ್ಷಿ, ಆಮೇಲೆ ಲಿಚ್ಚಿ ಹಣ್ಣುಗಳು, ಡ್ರ್ಯಾಗನ್ ಫ್ರೂಟು, ಮತ್ತು ಪಪ್ಪಾಯ ಹೇಳ್ತೀನಿ. ಆಮೇಲೆ ಆರೆಂಜು, ಮೋಸಂಬಿ, ಪೈನಾಪಲ್ಲು, ಸೀತಾಫಲ, ರಾಮಫಲ, ಇಂಥವೆಲ್ಲ ಹಣ್ಣುಗಳು. ಮುಖ್ಯವಾಗಿರುವನ್ನ ಕೆಲವೊಂದಿಷ್ಟು ಹೆಸರಿಸಿದೆ ನಾನು. ಆಮೇಲೆ ಪೇರು ಹಣ್ಣು ಅಂತ ಕರೀತಾರೆ. ಇದರಲ್ಲಿ ಅತಿ ಹೆಚ್ಚು ಎಲೆಕ್ಟ್ರೋಲೈಟ್ಸ್ಗಳ ಒಂದು ಅಂಶಗಳಿರ್ತವೆ. ಇಂಥವುಗಳನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಇನ್ಸ್ಟಂಟ್ ಎನರ್ಜಿ. ಮತ್ತು ಭೂಲೋಕದ ಅಮೃತ ಅಂದರೆ ಎಳೆನೀರು. ಎಳನೀರನ್ನ ಕುಡಿಯೋದ್ರಿಂದ ಅದರಲ್ಲಿರ್ತಕ್ಕಂಥ ಎಲೆಕ್ಟ್ರೋಲೈಟ್ಸ್ಗಳು ಬೇರೆ ನಮಗೆಲ್ಲೂ ಸಿಗೋದಿಲ್ಲ. ಅದ್ಭುತವಾಗಿ ಇನ್ಸ್ಟಂಟ್ ಎನರ್ಜಿಯನ್ನು ಕೊಡ್ತಕ್ಕಂಥ ಒಂದು ಭೂಲೋಕದ ಅಮೃತವೇ ಎಳೆನೀರು. ಅದನ್ನು ಸೇವನೆ ಮಾಡೋದು. ಜೊತೆಗೆ ತರಕಾರಿಗಳಲ್ಲಿ ಕ್ಯಾರೆಟು, ಬೀಟ್ರೂಟು, ಬೂದು ಕುಂಬಳಕಾಯಿ, ಸೋರೆಕಾಯಿ, ಆಮೇಲೆ ಯಾವುದು ಅಂತೇಳಿ ಸೌತೆಕಾಯಿ, ಟೊಮಾಟೊ, ಇವನ್ನೆಲ್ಲ ಜ್ಯೂಸ್ ಮಾಡ್ಕೊಂಡು ಸೇವನೆ ಮಾಡ್ಬೋದು. ಅದರೊಟ್ಟಿಗೆ ಸೊಪ್ಪಿನಲ್ಲಿ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ನುಗ್ಗೆ ಸೊಪ್ಪು, ಬಸಳೆ ಸೊಪ್ಪು, ದಂಟಿನ ಸೊಪ್ಪು, ಹರವೆ ಸೊಪ್ಪು, ಅಣ್ಣೆ ಸೊಪ್ಪು, ಹೀಗೆ ಹಲವಾರು ಸೊಪ್ಪುಗಳಿದಾವೆ. ಇವೆಲ್ಲ ಸೊಪ್ಪುಗಳಲ್ಲೂ ಕೂಡ ಇನ್ಸ್ಟಂಟ್ ಎನರ್ಜಿಯನ್ನು ಕೊಡುವ ಎಲ್ಲ ಅಂಶಗಳು, ಪೋಷಕ ಸತ್ವಗಳು, ಎಲೆಕ್ಟ್ರೋಲೈಟ್ಸ್ಗಳು ಇದ್ದಾವೆ. ಅದನ್ನ ಬಿಟ್ಟು ನಾವೇನ್ ಮಾಡ್ತಾ ಇದ್ದೇವೆ? ಮಾರುಕಟ್ಟೆಯಲ್ಲಿ ಸಿಗ್ತಕ್ಕಂಥ ಈ ಕೋಲ್ಡ್ ಡ್ರಿಂಕ್ಸ್ ಅನ್ನು ಕುಡಿತಾ ಇದ್ದೇವೆ. ಅದು ಮೋಸ್ಟ್ ಡೇಂಜರ್. ಅದರಲ್ಲಿರ್ತಕ್ಕಂಥ ಪ್ರಿಸರ್ವೇಟಿವ್, ಆ್ಯಡೆಡ್ ಕೆಮಿಕಲ್ಸ್, ಶುಗರ್, ಇವೆಲ್ಲವೂ ಕೂಡ ಟೇಸ್ಟಿಂಗ್ ಆ ಒಂದು ಪೌಡರ್ಗಳು ಮತ್ತು ಕಲರ್ ಕೆಮಿಕಲ್ಗಳು, ಇವೆಲ್ಲವುಗಳಿಂದ ಏನಾಗ್ತಾ ಇದೆ ಅಂದರೆ ಯುವಕರಲ್ಲಿ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆ, ಯುವಕ ಯುವತಿಯರಲ್ಲಿ ಮೇಲ್ ಇನ್ಫರ್ಟಿಲಿಟಿ, ಫಿಮೇಲ್ ಇನ್ಫರ್ಟಿಲಿಟಿ ಅಂತ ಇರ್ತದೆ. ಕೌಂಟ್ಸು, ಮೋಟಿಲಿಟಿ, ರೆಸಿಸ್ಟೆನ್ಸ್ ಪವರೇ ಹಾಳಾಗಿ ಹೋಗಿದೆ. ಆಮೇಲೆ ಕ್ಯಾನ್ಸರ್ ಬರಲಿಕ್ಕೆ ಮೂಲ ಕಾರಣ, BP sugar ಬರಲಿಕ್ಕೆ, ಥೈರಾಯ್ಡ್ ಬರಲಿಕ್ಕೆ, ಸಂಧಿವಾತ ಬರಲಿಕ್ಕೆ, ಚರ್ಮ ರೋಗಗಳು ಬರಲಿಕ್ಕೆ, ಇಮ್ಯುನಿಟಿ ಕಮ್ಮಿ ಆಗಲಿಕ್ಕೆ, ಕೂದಲು ಉದುರ್ಲಿಕ್ಕೆ, ಕೂದಲು ಬೆಳ್ಳಗಾಗಲಿಕ್ಕೆ, ಚರ್ಮದ ಕಾಂತಿ ಹಾಳಾಗಲಿಕ್ಕೆ, ಮೊಡವೆಗಳು ಮುಖದಲ್ಲಿ ತುಂಬ ಕೆಟ್ಟ ಬೆವರಿನ ವಾಸನೆ ಹೆಚ್ಚಾಗಲಿಕ್ಕೆ, ಬೆವರು ಸರಿಯಾಗಿ ಉತ್ಪತ್ತಿ ಆಗದಿರೋದಕ್ಕೆ, ಅಧಿಕವಾಗಿ ಬೆವರು ಉತ್ಪತ್ತಿ ಆಗೋದಕ್ಕೆ, ಹಾಗೆಯೇ ಶರೀರದಲ್ಲಿ ರೋಗ ಪ್ರತಿರೋಧಕ ಶಕ್ತಿಯ ಕೊರತೆ ಜೊತೆಗೆ ಶಕ್ತಿಯ ಕೊರತೆ ಆಗಲಿಕ್ಕೆ, ಇದಕ್ಕೆಲ್ಲ ಮೂಲ ಕಾರಣವೇ ನಾವು ಏನು ಕೋಲ್ಡ್ ಡ್ರಿಂಕ್ಸ್ಗಳಂತ ಕುಡಿತೇವಲ್ಲ, ಸಾಫ್ಟ್ ಡ್ರಿಂಕ್ಸ್ಗಳು, ಅವುಗಳು. ಅದರ ಅಡ್ವರ್ಟೈಸ್ಮೆಂಟ್ ಯಾರು ಕೊಡ್ತಾರೆ ಗೊತ್ತೇನು? ನಿಮ್ಮ ಫೇವ್ರೇಟ್ ಕ್ರಿಕೆಟ್ ಪ್ಲೇಯರ್, ನಿಮ್ಮ ಫೇವ್ರೇಟ್ ಆ ಒಂದು ಫಿಲ್ಮ್ ಆ್ಯಕ್ಟ್ರು ಅವ್ರು ಕೊಡ್ತಾರೆ. ಅವ್ರ ದುಡ್ಡಿಗಾಗಿ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಪ್ರಚಾರ ಮಾಡ್ತಾರೆ. ನೀವು ಅವ್ರ ಮೇಲಿನ ಇರ್ತಕ್ಕಂಥ ಅಂಧಾಭಿಮಾನದಿಂದ ಅದನ್ನು ಕುಡಿದು ಅವರು ಶ್ರೀಮಂತರಾಗ್ತಾರೆ. ನೀವು ರೋಗ ಬಂದು ಆಸ್ಪತ್ರೆಯಲ್ಲಿ ಒದ್ದಾಡಿ ಮನೆಗೂ ಒಂದು ತೊಂದರೆ ಮಾಡ್ತೀರಾ, ನಿಮ್ಮ ಆರೋಗ್ಯಕ್ಕೂ ತೊಂದರೆ ಮಾಡ್ಕೋತೀರಾ, ದೇಶಕ್ಕೂ ಕೂಡ ತೊಂದರೆ ಮಾಡ್ತೀರಾ. ಇಂಥ ಮನೆ ಹಾಳು ಮಾಡ್ತಕ್ಕಂಥ, ದೇಶ ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಯಾಕೆ ಮಾಡ್ತೀರಿ? ಅದಕ್ಕೆ ದಯವಿಟ್ಟು ಈ ಪ್ರಿಸರ್ವೇಟಿವ್ ಹಾಕಿರ್ತಕ್ಕಂಥ ಪ್ಯಾಕಿಂಗ್ ಡ್ರಿಂಕ್ಸ್ಗಳನ್ನ ದಯವಿಟ್ಟು ಬಿಟ್ಬಿಡಿ.
ಎಳ್ನೀರು ಕುಡೀರಿ, ಕಬ್ಬಿನ ರಸ ಕುಡೀರಿ, ರೈತರಿಗೆ ಉಪಯೋಗ ಆಗುತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮನೆಯೂ ಚೆನ್ನಾಗಿರುತ್ತೆ, ದೇಶನೂ ಚೆನ್ನಾಗಿರುತ್ತೆ. ಅದಕ್ಕೆ ಎಳೆನೀರು, ಕಬ್ಬಿನ ಹಾಲು, ಕಬ್ಬಿನ ಜ್ಯೂಸ್ ಅಂತ ಕರೀತಾರೆ ಅದಕ್ಕೆ, ಆಮೇಲೆ ಹಣ್ಣಿನ ರಸಗಳು, ತರಕಾರಿಯ ರಸಗಳು, ಇವೆಲ್ಲವನ್ನು ಕುಡಿದ್ರಿಂದ ಇನ್ಸ್ಟಂಟ್ ಎನರ್ಜಿ ಬರ್ತದೆ. ದಯವಿಟ್ಟು ಇವತ್ತಿಂದ ಬದಲಾಗಿ ಯುವಕರು ಇದಕ್ಕೆ ಜಾಸ್ತಿ ಬಲಿಯಾಗ್ತಾರೆ. ಅದಕ್ಕೆ ನಾವೇನ್ ಹೇಳ್ತಾ ಇದ್ರೆ, ಹೆಚ್ಚು ಓದ್ದವರಿಂದನೇ ಈ ದೇಶಕ್ಕೆ ತೊಂದರೆ ಅಂತ, ಎಜುಕೇಟೆಡ್ ಇಡಿಯಟ್ಸ್ಗಳಂತ ಕರಿತೇವೆ ಅವ್ರನ್ನ. ಅದಕ್ಕೆ ಹೆಚ್ಚು ಓದ್ದವರೇ ನೋಡಿ ಬೇಕಾದ್ರೆ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜದೆ ಆ ಬೆಡ್ಡಲ್ಲೇ ಕುತ್ಕೊಂಡು ಕಾಫಿ ಟೀ ಕುಡಿತಿರ್ತಾರೆ. ಕಾಫಿ ಟೀ ಕುಡಿದು ಅತ್ಯಂತ ಅಪಾಯಕಾರಿ, ಅದನ್ನ ಹಲ್ಲುಜ್ಜದೆ ಕುಡಿದು ಇನ್ನೂ ಅಪಾಯಕಾರಿ. ಅದ್ರಲ್ಲಿ ಜಾಸ್ತಿ ಈ ತಪ್ಪುಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಜಾಸ್ತಿ ಓದ್ಕೊಂಡವ್ರು. ಯಾವುದೋ ಒಂದು ಜೋಕನ್ನ ನಾನು ಕೇಳಿದೆ ಮೊನ್ನೆ, ಒಬ್ಬ ತರಕಾರಿ ಮಾರೋ ಅಜ್ಜಿ ಹತ್ರ ಒಬ್ಬ ಹೆಣ್ಮಗಳು ಬಂದು ತರಕಾರಿ ತಗೊಳ್ತಾ ಇದ್ಲಂತೆ. ಅಜ್ಜಿ ಕೇಳಿದ್ಲಂತೆ, ಏನವ್ವ ನೀ ತುಂಬಾ ಚೆನ್ನಾಗಿ ಜಾಸ್ತಿ ಓದಿರಂಗ್ ಕಾಣತ್ತೆ ಅಂತ ಕೇಳಿದ್ಲಂತೆ. ಅವಾಗ ಹುಡುಗಿಗೆ ಶಾಕ್ ಆಯ್ತಂತೆ. ಹೌದಜ್ಜಿ, ನಿನಗೆ ಹೆಂಗ್ ಗೊತ್ತಾಯ್ತಿದು ಅಂತ ಹುಡುಗಿ ಕೇಳಿದ್ಲಂತೆ. ಅವಾಗ ಆ ಅಜ್ಜಿ ಏನ್ ಹೇಳ್ತಂತೆ ಗೊತ್ತಾ? ಏನಿಲ್ಲ, ನೀನು ಮೊದಲು ಚೀಲಕ್ಕೆ ಟಮಾಟೆ ಹಣ್ಣು ಹಾಕೊಂಡೆ, ಅದರ ಮೇಲೆ ಬದನೆಕಾಯಿ ಹಾಕೊಂಡೆ, ಅದರ ಮೇಲೆ ಕುಂಬಳಕಾಯಿ ಹಾಕೊಂಡೆ, ಅದರ ಮೇಲೆ ತೆಂಗಿನಕಾಯಿ ಹಾಕೊಂಡೆ, ಇಷ್ಟೆಲ್ಲ ನೀನು ಮಾಡಿದಾಗಲೇ ಗೊತ್ತಾಯ್ತು ನೀನು ಜಾಸ್ತಿ ತುಂಬಾ ಓದ್ಕೊಂಡಿದೀಯ ಅಂತ ಹೇಳಿ ಅಂತ ಅಜ್ಜಿ. ಅಂದ್ರೆ ಯಾರಾದ್ರೂ ಟಮಾಟಿ ಕೆಳಗೆ ಹಾಕ್ತಾರ? ಪಚಡಿ ಆಗ್ಬಿಡ್ತದೆ, ಅಲ್ಲೇ ಚಟ್ನಿ ಆಗ್ಬಿಡ್ತದೆ. ಅಂದ್ರೆ ಓದಿದವರಿಗೆ ನಾಲೆಜ್ ಇರ್ಬೇದೆ ಹೊರತು ಕಾಮನ್ ಸೆನ್ಸ್ ಕಮ್ಮಿ ಇರ್ತದೆ. ಅದಕ್ಕೆ ಏನ್ ತಿನ್ನಬೇಕು, ಏನ್ ಕುಡಿಬೇಕು ಅಂತಕ್ಕಂಥ ಕಾಮನ್ ಸೆನ್ಸ್ ಅನ್ನು ನಾವು ಸರಿಯಾಗಿ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಆರೋಗ್ಯವಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಅದನ್ನೇ ತಿಳಿಸುವ 5 ದಿನದ ಶಿಬಿರವನ್ನ ನಮ್ಮ ಆಶ್ರಮದಲ್ಲಿ ಮಾಡ್ತಾ ಇದ್ದೇವೆ. ಈಗ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ BP sugar ಬರ್ತಾ ಇದೆ, ದೊಡ್ಡ ದೊಡ್ಡ ರೋಗಗಳು ಬರ್ತಾ ಇದೆ, ಯೌವನದಲ್ಲೂ ಬರ್ತಾ ಇದಾವೆ, ವೃದ್ಧಾಪ್ಯದಲ್ಲೂ ಬರ್ತಾ ಇದಾವೆ. ಅದಕ್ಕೆ ಎಲ್ಲರೂ ಬಾಲ್ಯದಿಂದ ವೃದ್ಧರವರೆಗೆ ಯಾರು ಬೇಕಾದ್ರೂ ಆ ಶಿಬಿರಕ್ಕೆ ಭಾಗವಹಿಸಬಹುದು. ಅಲ್ಲಿ 5 ದಿನ ಆಹಾರದಿಂದ, ಯೋಗದಿಂದ ನಮ್ಮ ಎಲ್ಲಾ ರೋಗಗಳಿಗೂ ಕೂಡ ಹೇಗೆ ಪರಿಹಾರವನ್ನು ಕಂಡುಕೊಳ್ಳೋದು ಅನ್ನೋ ವಿಚಾರಗಳನ್ನ ತಿಳಿಸ್ಕೊಡ್ತೇವೆ. ಆಸಕ್ತಿ ಇದ್ರೆ ಭಾಗವಹಿಸಿ ಈ ಒಂದು ವಿಚಾರಗಳೆಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೆಬ್ಸೈಟ್ ಪೇಜ್ ಇದೆ www.ayurvedatipsin.com ಅಂತೇಳಿ. ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟ್ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.